ನಮಸ್ಕಾರ ಗೆಳೆಯರೆ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಒಂದು ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಒಂದು ಬಿಗ್ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಆ ಅನೌನ್ಸ್ಮೆಂಟ್ ಏನು, ಆ ಕಂಪನಿ ಯಾವುದು, ಕಂಪನಿಗೆ ಎಷ್ಟು ಬೆನಿಫಿಟ್ ಅನ್ನ ತಂದು ಕೊಡಬಹುದು, ಆಸ್ ಎ ಇನ್ವೆಸ್ಟರ್ಸ್ ನಮ್ಗೆ ಯಾವ ರೀತಿ ರಿಟರ್ನ್ಸ್ ಅನ್ನು ಕೊಡಬಹುದು, ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ಮೊದಲಿಗೆ ನಾವು ನೋಡೋದಾದ್ರೆ tata power ಕಂಪನಿ ಲಿಮಿಟೆಡ್. ಇವತ್ತು 0.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಈ ಪೊಟೆನ್ಷಿಯಲ್ ಒಪ್ಪಂದದ ಬಗ್ಗೆ ಭಾನುವಾರನೇ ನ್ಯೂಸ್ ಬಂದಿತ್ತು, ಆದ್ರೆ ಈಗ ಅಫಿಷಿಯಲ್ ನ್ಯೂಸ್ ಬಂದಿದೆ. ನಾವಿಲ್ಲಿ ಸ್ವಲ್ಪ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು, Tata Power unveil 70,000 crore green energy push Tamil Nadu. ಇದೆಲ್ಲಾನು ನಿನ್ನೆ ಅಥವಾ ಮೊನ್ನೆ ಬಂದಂತ ನ್ಯೂಸ್ಗಳು. ಈಗ ಅಫಿಷಿಯಲ್ ನ್ಯೂಸ್ ಬಂದಿದೆ. ಈ ರೀತಿ ನ್ಯೂಸ್ ಗಳನ್ನ ನಾವು ಹೇಗೆ ತಿಳ್ಕೊಳ್ಳೋದು, ಎಸ್ಪೆಷಲಿ ಅಫಿಷಿಯಲ್ ನ್ಯೂಸ್? ಇದು ರಿಪೋರ್ಟ್ಸ್ ಮೂಲಕ ಬಂದಂತ ಸುದ್ದಿ, ಕಂಪನಿಯೇ ಹೇಳಿದ್ದು. ಆದ್ರೆ ಯಾವುದೇ ಒಪ್ಪಂದ ಆದ್ಮೇಲೆ ಕಂಪನಿ ಈ ಅನೌನ್ಸ್ಮೆಂಟ್ ಅನ್ನ ಎಕ್ಸ್ಚೇಂಜಸ್ ಗೆ ಫೈಲಿಂಗ್ ಮಾಡುತ್ತೆ. ಸೊ ಅದನ್ನ ನಾವು ನೋಡೋದಾದ್ರೆ ನಾನು ಇಲ್ಲೇ ಸ್ಕ್ರೋಲ್ ಮಾಡಿದ್ರೆ ಕೆಳಗಡೆ ನೋಡಬಹುದು, NSE link ಇದೆ. NSE ಈ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ NSE website ಅಲ್ಲಿ tata power ಓಪನ್ ಆಗುತ್ತೆ. ಸೊ ನಾನೀಗ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡಬಹುದು, Tata Power Company Limited open ಆಗಿದೆ. ಇದು ಮಾಮೂಲಿ ಈ ರೀತಿ ಇರುತ್ತೆ, 340 ರೂಪಾಯಿ ಟ್ರೇಡ್ ಇನ್ಫಾರ್ಮೇಶನ್ ಅಂತ. ನೀವು ಕಾರ್ಪೊರೇಟ್ ಡಿಸ್ಕ್ಲೋಸರ್ಸ್ ಗೆ ಬರಬೇಕಾಗುತ್ತೆ. ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಕಂಪನಿಯ ಅನೌನ್ಸ್ಮೆಂಟ್ ಬರುತ್ತೆ. ಎಸ್ಪೆಷಲಿ ಇತ್ತೀಚಿನ ಅನೌನ್ಸ್ಮೆಂಟ್ ಇಲ್ಲಿರುತ್ತೆ. ನೀವು ಇಲ್ಲಿ ನೋಡಬಹುದು, ಡೇಟ್ ಅನ್ನು ಕೂಡ 9th ಜನವರಿ 2024, ಟೈಮ್ ಕೂಡ ಇದೆ ನೋಡಬಹುದು, 14:11, ಅಂದ್ರೆ 2 ಗಂಟೆ ಸುಮಾರಿಗೆ ಕಂಪನಿ ಈ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಈ PDF symbol ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ PDF file open ಆಗುತ್ತೆ. ನೋಡಬಹುದು, ಅದೇ PDF ಅನ್ನ ನಾನು ಈಗ ಓಪನ್ ಮಾಡಿದ್ದೀನಿ. ಸಬ್ಜೆಕ್ಟ್ ನೋಡಬಹುದು, Memorandum of Understanding with Tamil Nadu Government by Tata Power Renewable Energy Limited subsidiary company. ಅಂದ್ರೆ tata power ನ subsidiary company Tata Power Renewable Energy. TPREL, the company's subsidiary, has signed two memoranda of understanding with the government of Tamil Nadu to support in the development of the state's renewable energy landscape and accelerate India's clean energy transition. ಇದು ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತ ಎರಡು ಒಪ್ಪಂದಗಳಿಗೆ ಸಹಿಯಾಗಿದೆ. ಎರಡು ಒಪ್ಪಂದಗಳಲ್ಲಿ ಇಲ್ಲಿ ಸಾಕಷ್ಟು ಮಾಹಿತಿ ಕೊಟ್ಟಿದೆ. ನಾವು ಇಂಪಾರ್ಟೆಂಟ್ ಆಗಿ ಈ ಪಾಯಿಂಟ್ಗೆ ಬಂದ್ಬಿಡೋಣ. Under the first memorandum of understanding, TPREL ಅಂದ್ರೆ Tata Power Renewable Energy Limited plans to explore opportunities to develop 10,000 megawatt of renewable energy power projects across solar, wind, hybrid, RTC, peak, firm and dispatchable renewable energy. ಈ ಇಷ್ಟು ಸೆಗ್ಮೆಂಟ್ ಗಳಲ್ಲಿ ಕಂಪನಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇರೋದು. ಸೋಲಾರ್, ವಿಂಡ್, ಹೈಬ್ರಿಡ್. ಹೈಬ್ರಿಡ್ ಅಂದ್ರೆ ಸೋಲಾರ್ ಅಂಡ್ ವಿಂಡ್ ಎರಡು ಇರುತ್ತೆ, ಅದನ್ನ ಹೈಬ್ರಿಡ್ ಅಂತಾರೆ. ಹಾಗೆ RTC ಮತ್ತೆ peak, firm and dispatchable renewable energy over the next 5 to 7 years. ಇದು ಒಂದು ವರ್ಷ 2 ವರ್ಷದ ಪ್ರಾಜೆಕ್ಟ್ ಅಲ್ಲ, 5 to 7 years ಅಲ್ಲಿ ನೋಡಬಹುದು. Under this MOU, these renewable projects will be strategically located across nearly 50,000 acres of land. ಸುಮಾರು 50,000 ಎಕರೆ ಪ್ರದೇಶದಲ್ಲಿ ಈ ಪ್ಲಾಂಟ್ ಗಳಿರ್ತವೆ. ಹಾಗೆ with Investment potential of nearly 70,000 crore, 70,000 ಕೋಟಿ ಇನ್ವೆಸ್ಟ್ಮೆಂಟ್ ಇದಕ್ಕೆ ಆಗ್ಬೋದು ಅನ್ನುವಂತ ಮಾಹಿತಿ ಇದೆ. ಇದರಿಂದ 3,000 ಗ್ರೀನ್ ಜಾಬ್ ಕೂಡ ಕ್ರಿಯೇಟ್ ಆಗುತ್ತೆ. 3,000 green job opportunities and transforming adjoining areas into employment hubs. So ಇಷ್ಟು ಬೆನಿಫಿಟ್ ಆಗುತ್ತೆ. ಹಾಗೆ ಸೆಕೆಂಡ್ MOU ಕೂಡ ನೋಡಬಹುದು. ಈ ಹಿಂದೆ ಈಗಾಗಲೇ ಕಂಪನಿ ಒಪ್ಪಂದವನ್ನು ಮಾಡ್ಕೊಂಡಿತ್ತು. ಅಂದ್ರೆ ಜುಲೈ 4, 2022ರಲ್ಲಿ to set up 4 gigawatt solar cell and solar modules. ಇದು ಸುಮಾರು 3,000 ಕೋಟಿ ಒಪ್ಪಂದ, ಟೂ ಫೇಸಸ್ ಅಲ್ಲಿ, ಗಂಗೈಕೊಂಡನ್ ತಮಿಳುನಾಡಲ್ಲಿ. ಸೊ ಇಲ್ಲಿ ಎಕ್ಸ್ಪಾನ್ಷನ್ ಪ್ಲಾನ್ ಮಾಡಿದೆ. ಸೊ ಈಗಾಗಲೇ 3,000 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿತ್ತು. So the expansion will include the upgradation of the infrastructure and setting up additional 300 megawatt. ಮುಂಚೆ 4 ಗಿಗಾವ್ಯಾಟ್ ಇತ್ತು, ಈಗ ಅದ್ರ ಜೊತೆಗೆ 300 megawatt, total 4.3 gigawatt ಆಗುತ್ತೆ. ಇದಕ್ಕೆ ಕೂಡ ಸಂಬಂಧಪಟ್ಟಂತೆ ಸೈನ್ ಮಾಡಿದೆ. ಇದು 800 ಕ್ರೋರ್ ಪ್ರಾಜೆಕ್ಟ್. ಅಂದ್ರೆ 70,000 ಪ್ಲಸ್ 800 ಅಂದ್ರೆ 70,800 ಕೋಟಿ ಒಪ್ಪಂದವನ್ನ ಮಾಡ್ಕೊಂಡಿದೆ tata power. ಇದು ಇವತ್ತು ಕಂಪನಿ ಸಬ್ಮಿಟ್ ಮಾಡಿರುವಂತಹ ಫೈಲಿಂಗ್ ನೋಡಬಹುದು, ಜನವರಿ 9, 2024. ಇದು ಅಫಿಷಿಯಲ್, ಯಾವುದೇ ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ ಅಲ್ಲ, ಏನಲ್ಲ, ಅಫಿಷಿಯಲ್ ಆಗಿ ಕಂಪನಿ ಫೈಲಿಂಗ್ ಅಲ್ಲಿ ತಿಳಿಸಿರುವಂತದ್ದು. 70,000 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ತಮಿಳುನಾಡಲ್ಲಿ ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಮಾಡ್ತಾ ಇದೆ. ಸೊ ಅಫಿಷಿಯಲ್ ಡಾಕ್ಯುಮೆಂಟ್ ಅನ್ನ ಹೇಗೆ ನೋಡಬಹುದು ಅನ್ನೋದನ್ನು ಕೂಡ ನಾನೀಗ ತಿಳಿಸ್ಕೊಟ್ಟಿದ್ದೀನಿ. ನೀವು ಇನ್ ಕೇಸ್ NSE website direct ಆಗಿ ಓಪನ್ ಮಾಡಿದ್ರು, ಇಲ್ಲಿ tata power ಕಂಪನಿಯನ್ನ ಸರ್ಚ್ ಮಾಡಿದ್ರು ಕೂಡ ಸೇಮ್ ಕಾರ್ಪೊರೇಟ್ ಡಿಸ್ಕ್ಲೋಸರ್ಸ್ ಗೆ ಬಂದ್ರೆ ಸಿಗುತ್ತೆ. ನೀವು ಯಾವುದೇ ಕಂಪನಿ ಆಗಲಿ, ನಾನು ಜಸ್ಟ್ tata power ಒಂದು ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ. ನೀವು ಯಾವುದೇ ಕಂಪನಿ ಅನೌನ್ಸ್ಮೆಂಟ್ ಅನ್ನ ನೋಡ್ಬೇಕು ಅಂತಂದ್ರು ಈ ರೀತಿ ಮೆಥಡ್ ಅನ್ನ ಬಳಸಿ ನೋಡಬಹುದು. ಈಗ ಸ್ಟಾಕ್ ಗೆ ಬರೋಣ ನಾವು. ನಾವಂತೂ ಈ ಸ್ಟಾಕ್ ಅನ್ನ ಸಾಕಷ್ಟು ದಿನದಿಂದ ಹೋಲ್ಡ್ ಮಾಡ್ತಾ ಇದ್ದೀವಿ. ಜೊತೆಗೆ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಯಾವುದೇ ಮೊಮೆಂಟಮ್ ಏನು ಇರಲಿಲ್ಲ. ನೋಡ್ಬೋದು ನೀವು ಇಲ್ಲಿ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿತ್ತು ಅಪ್ ಟು ಜುಲೈ 2023 ವರೆಗೂ. ಜುಲೈ 23 ನಲ್ಲಿ ಒಂದು ಒಳ್ಳೆ ರ್ಯಾಲಿ ಕೂಡ ಕಂಡು ಬಂತು ಸ್ಟಾಕ್ ಅಲ್ಲಿ, ಅರೌಂಡ್ 20-25%. ಅದರ ನಂತರ ಡೌನ್ ಕೂಡ ಆಯ್ತು. ಅದರ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, 12-13% ಡೌನ್ ಕೂಡ ಆಯ್ತು. ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂತು. ಇನ್ ಕೇಸ್ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 354% ರಿಟರ್ನ್ಸ್ ಕಾಣುತ್ತೆ ನೋಡ್ಲಿಕ್ಕೆ. ಹಾಗೆ ನೀವು ಇಲ್ಲಿ ನೋಡಬಹುದು, 2021ರ ನವೆಂಬರ್ ಇಂದ ಕೂಡ ಆಲ್ಮೋಸ್ಟ್ ಅಂತ ಗ್ರೇಟ್ ರಿಟರ್ನ್ಸ್ ಈ ಸ್ಟಾಕ್ ಅಲ್ಲಿ ಜನರೇಟ್ ಆಗಿರಲಿಲ್ಲ ಅಪ್ ಟು ಮಾರ್ಚ್ 2023 ವರೆಗೂ ಕೂಡ, ಆಲ್ಮೋಸ್ಟ್ ಒಂದೂವರೆ ವರ್ಷ ಹತ್ತತ್ರ. ಈಗ ಸ್ವಲ್ಪ ರಿಕವರಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇಲ್ಲಿ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಮಗೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಆದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 2007ರಿಂದ ಕೂಡ ಈ ಸ್ಟಾಕ್ ಡೌನ್ ಅಲ್ಲೇ ಇತ್ತು. ನೋಡ್ಬೋದು, ಅಂತ ಪರ್ಫಾರ್ಮೆನ್ಸ್ ಇರಲಿಲ್ಲ, ಯಾಕೆಂದ್ರೆ ಈ ಸೆಕ್ಟರೇ ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇತ್ತು. ಆದ್ರೆ 2020 ಈ ಕಂಪನಿಗಳಿಗೆ ಗೇಮ್ ಚೇಂಜರ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಗ್ರೀನ್ ಎನರ್ಜಿ ಅಥವಾ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಹೋಯ್ತು. ಅಲ್ಲಿಂದ ಈ ಕಂಪನಿಯ ಅದೃಷ್ಟ ಬದಲಾಯಿತು. ನಾನು ಕೂಡ ಇನ್ವೆಸ್ಟ್ ಮಾಡಿದ್ದು ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅನ್ನೋ ಒಪಿನಿಯನ್ ಅನ್ನ ಇಟ್ಕೊಂಡು.
ಅರೌಂಡ್ 120 ರುಪೀಸ್ ಅಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು ಈ ಕಂಪನಿಯಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ. ಸೊ ಈವನ್ ಟುಡೇ ನನ್ನ ಪೋರ್ಟ್ಫೋಲಿಯೋದಲ್ಲಿದೆ, ಇನ್ನು ಮುಂದೆ ಕೂಡ ಇರುತ್ತೆ. ಯಾಕಂದ್ರೆ ಇಷ್ಟು ದೊಡ್ಡ ದೊಡ್ಡ ಮೆಗಾ ಪ್ಲಾನ್ ಗಳನ್ನ ಕಂಪನಿ ಮಾಡ್ತಿರುವಾಗ ಸೆಲ್ ಮಾಡೋದು ಮೂರ್ಖತನ ಆಗುತ್ತೆ. ಸೊ ನಾನಂತೂ ಜಸ್ಟ್ 100%, 200% ಗೆ ಇನ್ವೆಸ್ಟ್ ಮಾಡೋನಲ್ಲ. ನಮ್ಮ ಎಕ್ಸ್ಪೆಕ್ಟೇಷನ್ ಏನಿದ್ರು 1000%, 2000%, 3000% ಈ ರೀತಿ ರಿಟರ್ನ್ ಸಿಗ್ಬೇಕು. ಅದು ನಮ್ಗೆ ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡೋದು. ನಾನು 100 ರೂಪಾಯಲ್ಲಿ ಇನ್ವೆಸ್ಟ್ ಮಾಡಿದೆ, 150 ಬಂತು, ಮಾರ್ಬಿಟ್ಟು ಎಕ್ಸಿಟ್ ಆದ್ರೆ ಅಂದ್ರೆ ಅಲ್ಲಿ ಅದು ಜಸ್ಟ್ ಪ್ರಾಫಿಟ್ ಅಷ್ಟೇ, ವೆಲ್ತ್ ಅಲ್ಲ. ನಾನು 100 ರೂಪಾಯಲ್ಲಿ ಇನ್ವೆಸ್ಟ್ ಮಾಡಿದ್ದೆ, ಆ ಸ್ಟಾಕ್ ಇವತ್ತು 1000 ರೂಪಾಯಿ ಇದೆ ಅಂತಂದ್ರೆ ಅದು ವೆಲ್ತ್. ಅಂದ್ರೆ ನಾನು 1 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ 1.5 ಲಕ್ಷ ಅದು ಆಯ್ತು ಅಂತ ಅಂದ ತಕ್ಷಣ ನಾನು ಎಕ್ಸಿಟ್ ಆದ್ರೆ ಅದು ಪ್ರಾಫಿಟ್ ಅಷ್ಟೇ. ನಾನು 1 ಲಕ್ಷ ಇನ್ವೆಸ್ಟ್ ಮಾಡಿದೀನಿ, ಆ 1 ಲಕ್ಷ ಇವತ್ತು 10 ಲಕ್ಷ ಆಗಿದೆ ಅಂತಂದ್ರೆ ಅದು ವೆಲ್ತ್. ನಾವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋದು ವೆಲ್ತ್ ಕ್ರಿಯೇಟ್ ಮಾಡ್ಲಿಕ್ಕೋಸ್ಕರ, ಪ್ರಾಫಿಟ್ ಗಳಿಸೋಕೋಸ್ಕರ ಅಲ್ಲ. ಪ್ರಾಫಿಟ್ ಜಸ್ಟ್ ಶಾರ್ಟ್ ಟರ್ಮ್, 1 ಲಕ್ಷ 1.5 ಲಕ್ಷ ಆಯ್ತಾ, ಅದು ಪ್ರಾಫಿಟ್. ಅಷ್ಟರಲ್ಲಿ ನಮ್ ಜೀವನ ನಡೆಯೋದಿಲ್ವಲ್ಲ. ಬಟ್ 1 ಲಕ್ಷ, 10 ಲಕ್ಷ, 15 ಲಕ್ಷ, 20 ಲಕ್ಷ ಆಯ್ತಾ, ಇದು ವೆಲ್ತ್. ಇದರಲ್ಲಿ ನಮ್ಮ ಜೀವನ ಬದಲಾಗುತ್ತೆ. ನಾವು ಜೀವನ ಆಗ್ಲಿಕ್ಕೋಸ್ಕರ ಇನ್ವೆಸ್ಟ್ ಮಾಡ್ತಾ ಇರೋದು. ಇದೇ ರೀತಿ ಜೀವನ ಕಂಟಿನ್ಯೂ ಮಾಡೋದಾದ್ರೆ ಅದ್ರಲ್ಲೇನು FD ಮಾಡಿದ್ರು ಕೂಡ ಇದೇ ರೀತಿ ಜೀವನ ಮಾಡ್ಬೋದು. ಸೊ ನಮ್ಮ ಮೇನ್ ಅಜೆಂಡಾ ಇರೋದು ವೆಲ್ತ್ ಕ್ರಿಯೇಟ್ ಮಾಡ್ಲಿಕ್ಕೆ. 10 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ 1 ಕೋಟಿ ಮಾಡಬೇಕು, ಅದು ವೆಲ್ತ್. 10 ಲಕ್ಷ ಇನ್ವೆಸ್ಟ್ ಮಾಡಿ 12 ಲಕ್ಷ ಆಗ್ತಿದ್ದಂಗೆ ಎಕ್ಸಿಟ್ ಆಗೋದಲ್ಲ. ಸೊ ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಹೋಲ್ಡ್ ಮಾಡಿ. ನೀವು ಯಾವ್ದೋ ಬೇರೆ ಬೇರೆ ಸ್ಟಾಕ್ ಗಳಲ್ಲಿ ಶಾರ್ಟ್ ಟರ್ಮ್ ಗೆ ಎಂಟರ್ ಆಗಿದ್ರೆ ಅದು ಬೇರೆ ಸ್ಟೋರಿ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಎಂಟರ್ ಆದಾಗ ಗ್ರೋತ್ ಅಲ್ಲಿ ನಾವು ಇರಬೇಕು, ನಾವು ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಬೇಕು ಅಂತಂದ್ರೆ ಲಾಂಗ್ ಟರ್ಮ್ ಗೆ ಹೋಲ್ಡ್ ಮಾಡ್ಬೇಕಾಗುತ್ತೆ. ಹಾಗೆ ಕಂಪನಿಯ ನಂಬರ್ಸ್ ಅನ್ನ ನಾವು ಹಾಗೆ ಇದಕ್ಕೆ ಸಂಬಂಧಪಟ್ಟಂತ ಬೇರೆ ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ ರಿಸರ್ವ್ಸ್ ನೋಡಬಹುದು. 13,380 ಕೋಟಿ ರಿಸರ್ವ್ಸ್ ಇದೆ. 2021ಕ್ಕೆ ಹೋಲಿಸಿದ್ರೆ ಸ್ವಲ್ಪ ಕಡಿಮೆ ಆಗಿದೆ, ಬಟ್ 22ಕ್ಕೆ ಹೋಲಿಸಿದ್ರೆ ಜಾಸ್ತಿ ಆಗಿದೆ. ಹಾಗೆ ಲಾಂಗ್ ಟರ್ಮ್ ಅಲ್ಲಿ 11,272 ಕೋಟಿ ಸಾಲ ಇದೆ, ಬಟ್ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಬಿಗ್ ಇನ್ವೆಸ್ಟ್ಮೆಂಟ್ ಅನ್ನು ಮಾಡುವಾಗ ಕೆಲವು ಸಲ ಸಾಲದ ಅವಶ್ಯಕತೆ ಬೀಳುತ್ತೆ, ಅಂತ ಟೈಮಲ್ಲಿ ಸಾಲ ಮಾಡಲೇಬೇಕಾಗುತ್ತೆ. ಹಾಗೆ 1,593 ಕೋಟಿ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಸಾಲ ಇದೆ. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ 295 ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ನಾವು 5 ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತ ಹೇಳಿಕ್ ಆಗೋದಿಲ್ಲ. ಕಾರಣ ಒಂದೇ, ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ಇದೆ. ಸಾಲ ಒಂದಿಲ್ಲ ಅಂದಿದ್ರೆ 5 ಸ್ಟಾರ್ ಅನ್ಬೋದಿತ್ತು, ಬಟ್ ಹಾಗೆ ಹೇಳಕ್ ಆಗೋದಿಲ್ಲ. ಹಾಗಂತ ಸಾಲ ಇದೆ ಅಂದ ತಕ್ಷಣ ನಾವು ಇಗ್ನೋರ್ ಮಾಡ್ಲಿಕ್ಕೂ ಆಗೋದಿಲ್ಲ. ಕಂಪನಿ ಪ್ರಾಫಿಟಬಲ್ ಇದೆಯಾ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಈ ಕಂಪನಿಗೆ ಆಕ್ಸಿಜನ್ ಸಪ್ಲೈ ಮಾಡ್ತಿರೋದೇ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್. ಸೊ ಅದು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ನಾವು ಇಂತಹ ಸಮಯದಲ್ಲಿ ನಾವು ಎಕ್ಸಿಟ್ ಆದ್ರೆ ಖಂಡಿತ ನಾನು ಅವಾಗಲೇ ಹೇಳ್ದಾಗೆ ಮೂರ್ಖತನ ಆಗುತ್ತೆ ಅದು. ಬಟ್ ಫೈನಲ್ ಡಿಸಿಷನ್ ನಿಮ್ದೇ ಆಗಿರ್ಲಿ. ಸೊ ನಾನು ನನ್ನ ಒಪಿನಿಯನ್ ಅನ್ನು ಹೇಳ್ತೀನಿ. ನಾನಂತೂ 120 ರೂಪಾಯಿಂದನೂ ಕೂಡ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದೀನಿ, ಆಗ್ಲಿಂದನೂ ಕೂಡ ಹೋಲ್ಡ್ ಮಾಡಿದೀನಿ, ಈಗಲೂ ಕೂಡ ಹೋಲ್ಡ್ ಮಾಡ್ತೀನಿ. ಹಾಗೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡ್ಬೋದು, 33,593ರಿಂದ ಶುರುವಾಗಿ ಫ್ಲಕ್ಚುಯೇಷನ್ಸ್ ಇತ್ತು, ಇಲ್ಲಿ ಕನ್ಸಿಸ್ಟೆಂಟ್ ಇರಲಿಲ್ಲ. ಬಟ್ ಲಾಸ್ಟ್ 2-3 ಇಯರ್ಸ್ ಅನ್ನ ನೋಡಿ, ಎಸ್ಪೆಷಲಿ 21 ಇಂದ 21 32, 22 42, 23 55, ಈಗ TTM ಅಂದ್ರೆ ಟ್ರೈಲಿಂಗ್ 12 ಮಂತ್ಸ್ 57ಕ್ಕೆ ಬಂದಿದೆ. ಕಂಪನಿಯ ಬಿಸ್ನೆಸ್ ಅಂತೂ ಬೆಳೀತಾ ಇದೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಿ, ಇಲ್ಲೂ ಕೂಡ ಪ್ರಾಫಿಟ್ ನೆಗೆಟಿವ್ ಏನಿಲ್ಲ, ಪಾಸಿಟಿವ್ ಇದೆ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, ಇಲ್ಲೂ ಕೂಡ ಒಳ್ಳೆ ಪ್ರಾಫಿಟ್ ಗಳಿಸಿದೆ ಕಂಪನಿ. ಹಾಗೆ ನಾವು ROE ನೋಡಿದ್ರೆ ಇಲ್ಲಿ ದೊಡ್ಡ ನಂಬರ್ಸ್ ಏನ್ ಸಿಗೋದಿಲ್ಲ, because long term chart ಅನ್ನು ನೋಡಿದ್ವಿ ನಾವು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಹಾಗಾಗಿ CAGR ಪರವಾಗಿಲ್ಲ, ಒಳ್ಳೆ ನಂಬರ್ಸ್ ಇದೆ, ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಇತ್ತೀಚೆಗೆ ಇಂಪ್ರೂವ್ ಆಗ್ತಾ ಇದೆ. ಇದು ತುಂಬಾನೇ ಡಿಫರೆನ್ಸ್ ಮಾಡ್ತಾ ಇದೆ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋರಿಗೆ. ಯಾಕಂದ್ರೆ ಆಲ್ಮೋಸ್ಟ್ 2007-8ರಿಂದ ಕೂಡ ಅಂಡರ್ ಪರ್ಫಾರ್ಮ್ ಮಾಡಿದಂತ ಸ್ಟಾಕ್ ಅಲ್ಲಿ ನಾವು ಹೆಚ್ಚು ROI ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಬಟ್ ಇತ್ತೀಚಿನ ಪರ್ಫಾರ್ಮೆನ್ಸ್ ಹಿಂದೆ ತುಂಬಾನೇ ಫ್ಲಕ್ಚುಯೇಟ್ ಇತ್ತು ಬಿಸ್ನೆಸ್ ಅಲ್ಲೂ ಕೂಡ. ಬಟ್ ಇತ್ತೀಚಿನ ಲಾಸ್ಟ್ 2-3 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಮೇಲೆ ಹೋಗ್ತಾ ಇದೆ. ಹಾಗಾಗಿ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರೆ ಖಂಡಿತ ಪೊಟೆನ್ಶಿಯಲ್ ಅಂತೂ ಈ ಕಂಪನಿಯಲ್ಲಿ ಕಾಣ್ತಾ ಇದೆ. ಹಾಗೆ ನಾನು ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಕಾರಣ ಕೂಡ ನಾನು ಈ ಹಿಂದೆ ಒಂದ್ಸಲ ಹೇಳಿದ್ದೆ. ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಅಲ್ಲಿ ಆದಂತ ಬದಲಾವಣೆ ಇಯರ್ಲಿ ಬಂದ್ರೆ ನೋಡ್ಬೋದು, 33 ಇತ್ತು 2020ಯಲ್ಲಿ, 37 ಇತ್ತು, ಅದರ ನಂತರ 46 ಸಡನ್ ಆಗಿ. ಈ ರೀತಿ ಬದಲಾವಣೆಗಳಾದಾಗ ನಾವು ಅದನ್ನು ಕೂಡ ಒಂದು ಪಾಸಿಟಿವ್ ಪಾಯಿಂಟ್ ಆಗಿ ನೋಡಬಹುದು. ಯಾಕಂದ್ರೆ ಕಂಪನಿನೇ ಅಥವಾ ಕಂಪನಿಯ ಪ್ರಮೋಟರ್ಸ್ ಆ ಕಂಪನಿಯ ಶೇರ್ ಅನ್ನ ಈ ಪ್ರಮಾಣದಲ್ಲಿ ತಗೊಳ್ತಿದ್ರೆ ಅಂತಂದ್ರೆ ಅಲ್ಲೇನೋ ಸಮಥಿಂಗ್ ಆಗ್ಬೋದೇನೋ ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಹುದು. ಅದೇ ಎಕ್ಸ್ಪೆಕ್ಟೇಷನ್ ಮೇಲೆ ನಾನು ಕೂಡ ಈ ಸ್ಟಾಕ್ ಅನ್ನ ಬೈ ಮಾಡಿದೆ. ಜೊತೆಗೆ ಗ್ರೀನ್ ಎನರ್ಜಿಯಲ್ಲಿ ಸಾಕಷ್ಟು ಅವಕಾಶಗಳು ಕಾಣ್ತಾ ಇತ್ತು ಈ ಕಂಪನಿಗೆ. ಹಾಗಾಗಿ ಖಂಡಿತ ಒಳ್ಳೆ ಲೆವೆಲ್ ಅಲ್ಲಿ ನಾವು ಇದನ್ನ ಕ್ಯಾಚ್ ಮಾಡ್ಕೊಂಡಿದ್ವಿ ಅಂತ ಹೇಳ್ಬೋದು. FIIs ಕೂಡ 10% ಹೋಲ್ಡಿಂಗ್ ಇದೆ, AIs almost 16% holding ಅದ ತರ ಇದೆ, ಪಬ್ಲಿಕ್ 27% ಹೋಲ್ಡಿಂಗ್ ಇದೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳ್ಬೋದು. ಟಾಟಾ ಕಂಪನಿಯಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ಹೈಯೆಸ್ಟ್ ಹೋಲ್ಡಿಂಗ್ ಇರೋದು 71% TCS ಅಲ್ಲಿ ಮಾತ್ರ. ಇನ್ಯಾವುದೇ ಕಂಪನಿಯಲ್ಲೂ ಅಷ್ಟೊಂದು ದೊಡ್ಡ ಪ್ರಮಾಣದ ಪ್ರಮೋಟರ್ ಹೋಲ್ಡಿಂಗ್ ಕಾಣೋದಿಲ್ಲ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಖಂಡಿತ tata power ಅಂತೂ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ಪೊಟೆನ್ಶಿಯಲ್ ಇದೆ. ಜೊತೆಗೆ ಅದೇ ದಾರಿಯಲ್ಲಿ ಸಾಗ್ತಾ ಇದೆ ಕೂಡ ಕಂಪನಿ. ಇತ್ತೀಚೆಗೆ ನಾವು ನೋಡಿದ್ವಿ, ಚಾರ್ಜಿಂಗ್ ಇನ್ಫ್ರಾಗೆ ಸಂಬಂಧಪಟ್ಟಂತೆ ಸಾಕಷ್ಟು ಒಪ್ಪಂದಗಳನ್ನ ಮಾಡ್ಕೊಂಡಿದೆ. ಅಲ್ಲೂ ಕೂಡ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಈಗ ಹೊಸ ಹೊಸ ಇನ್ವೆಸ್ಟ್ಮೆಂಟ್ ಅಪಾರ್ಚುನಿಟಿಯನ್ನು ಕೂಡ ನೋಡ್ತಾ ಇದೆ. ಇದೆಲ್ಲಾನು ಕೂಡ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಸಹಾಯ ಆಗ್ಬೋದು. ಯಾರಿಗೊತ್ತು, 340ರಲ್ಲಿ ಇರೋದು ಮುಂದಿನ 4-5 ವರ್ಷ ಹೋಲ್ಡ್ ಮಾಡಿದ್ರೆ 1000 2000 ಕೂಡ ಹೋಗ್ಬೋದು. ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ಅನ್ನು ತಗೊಳ್ಳಿ. ನಾನಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್. ನಾನು ಸಣ್ಣ ಪುಟ್ಟ ಪ್ರಾಫಿಟ್ ಗೆ ಆಸೆ ಪಟ್ಟು ಎಕ್ಸಿಟ್ ಆಗೋನಲ್ಲ. ದೊಡ್ಡ ಮಟ್ಟದ ವೆಲ್ತ್ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೋಸ್ಕರ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿರೋನು. ನೀವು ನಿಮ್ಮ ಟಾರ್ಗೆಟ್ ಗಳೇನಿದಾವೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಬಟ್ ಕಂಪನಿಯನ್ನ ಸ್ಟಡಿ ಮಾಡಿ, ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಿದ್ರೆ ಏನಾಗುತ್ತೆ, ಯಾವಾಗ ಕಂಪನಿ ಅಂಡರ್ ಪರ್ಫಾರ್ಮ್ ಮಾಡುತ್ತೋ ಅಂತ ಸಮಯದಲ್ಲಿ ಹೋಲ್ಡ್ ಮಾಡೋದು ಈಸಿ ಅಲ್ಲ. ನೋಡ್ಬೋದು ನೀವು ಇಲ್ಲಿ 30% ಡೌನ್ ಆಯ್ತು ಅಂದ್ರೆ ಯೂಶಲಿ ಭಯ ಅದೇ ಆಗುತ್ತೆ ಯಾರಿಗಾದ್ರೂ. ಬಟ್ ಯಾರು ಕಂಪನಿಯನ್ನ ಸ್ಟಡಿ ಮಾಡಿರ್ತಾರೋ ಅವ್ರಿಗೆ ಭಯ ಆಗೋದಿಲ್ಲ. ಯಾಕಂದ್ರೆ ಕಂಪನಿ ಬಗ್ಗೆ ಅವ್ರಿಗೆ ಕ್ಲಿಯರ್ ಕಟ್ ಪಿಕ್ಚರ್ ಗೊತ್ತಿರುತ್ತೆ, ಇದು ಯಾವ ತರದ ಕಂಪನಿ, ಇದರಲ್ಲಿ ಪೊಟೆನ್ಶಿಯಲ್ ಎಷ್ಟಿದೆ ಅನ್ನೋದು. ಆಗ ಅಂತವ್ರು ಅವರೇಜ್ ಮಾಡ್ಲಿಕ್ಕೆ ನೋಡ್ತಾರೆ ಬಿಟ್ರೆ ಎಕ್ಸಿಟ್ ಆಗೋಕ್ ನೋಡೋದಿಲ್ಲ. ಹಾಗಾಗಿ ನೀವು ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ, ಕಂಪನಿ ಬಗ್ಗೆ ತಿಳ್ಕೊಂಡು ಇನ್ವೆಸ್ಟ್ ಮಾಡಿ. ಅದು ನಿಮ್ಗೆ ಕಾನ್ಫಿಡೆನ್ಸ್ ಅನ್ನ ಕೊಡುತ್ತೆ ಬ್ಯಾಡ್ ಟೈಮ್ ಅಲ್ಲಿ ಹೋಲ್ಡ್ ಮಾಡ್ಲಿಕ್ಕೆ. ಯಾಕಂದ್ರೆ ಗುಡ್ ಟೈಮ್ ಅಲ್ಲಿ ಯಾರು ಬೇಕಾದ್ರೂ ಹೋಲ್ಡ್ ಮಾಡ್ಬೋದು, ಎಂತವ್ರು ಕೂಡ ಹೋಲ್ಡ್ ಮಾಡ್ತಾರೆ. ಬಟ್ ಬ್ಯಾಡ್ ಟೈಮ್ ಅಲ್ಲಿ ಹೋಲ್ಡ್ ಮಾಡ್ಬೇಕು ಅಂದ್ರೆ ಕಾನ್ಫಿಡೆನ್ಸ್ ಇರಬೇಕು. ಕಾನ್ಫಿಡೆನ್ಸ್ ಯಾವಾಗ ಬರುತ್ತೆ? ಕಂಪನಿಯನ್ನ ಸ್ಟಡಿ ಮಾಡಿದಾಗ. ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ. ನನ್ನ ಮಾತುಗಳು ಮೇ ಬಿ ರಿಪೀಟೆಡ್ ಅನ್ನಿಸ್ಬೋದು, ಬಟ್ ಈ ರಿಪೀಟೆಡ್ ಮಾತುಗಳು ನಿಮ್ಮ ಮೈಂಡ್ ಅಲ್ಲಿ ಅಚ್ಚಳಿಯದೆ ಉಳಿಬೇಕು. ಸೊ ಆಗ್ಲೇ ನಿಮಗೆ ಅರ್ಥ ಆಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ನಿಮ್ಗೆ ಏನ್ ಅನ್ಸುತ್ತೆ tata power ಬಗ್ಗೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮುಂದಿನ ದಿನಗಳಲ್ಲಿ ಒಳ್ಳೆ ರಿಟರ್ನ್ ಸಿಗುತ್ತೆ ಅನ್ಸುತ್ತಾ ಇಲ್ವಾ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.